ಮಧೂರು ಶ್ರೀ ಸಿದ್ಧಿವಿನಾಯಕ ದೇವರ ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಯುತ್ತಾ ಇದೆ. ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಈಗ ಮಧೂರು ಬ್ರಹ್ಮಕಲಶದ ಭೋಜನ ಶಾಲೆಯಲ್ಲಿದ್ದೇವೆ. ಆ ಭಕ್ತಾದಿಗಳಿಗೆ ನಾಲ್ಕು ಹೊತ್ತು ಕೂಡ ವಿವಿಧ ರೀತಿಯ ಬಗೆ ಬಗೆಯ ಮೃಷ್ಟಾನ್ನ ಭೋಜನಗಳನ್ನು ಈ ಭೋಜನ ಶಾಲೆಯಲ್ಲಿ ಸಿದ್ಧಪಡಿಸಿ ಉಣಬಡಿಸ್ತಾ ಇದ್ದಾರೆ. ಈ ಒಂದು ಪಾಕಶಾಲೆಯ ಇನ್ಚಾರ್ಜ್ ಆಗಿರುವ ಮಂಜುನಾಥ ಆಳ್ವ ಮಡುವ ಮತ್ತೆ ಅವರ ತಂಡದ ಎಲ್ಲ ಸದಸ್ಯರಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ, ಎರಡು ದಿವಸ ಆಯ್ತು ಶುರುವಾಗಿ, ಭಕ್ತಾದಿಗಳು ನಿರೀಕ್ಷೆಗೂ ಮೀರಿ ಬರ್ತಾ ಇದ್ದಾರೆ, ಹೇಗಿದೆ?
ಇದೀಗ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಜನರು ಬರ್ತಾ ಇದ್ದಾರೆ.
ಹಾ
ದೇವರ ದರ್ಶನವನ್ನು ಮಾಡಿಕೊಂಡು ಇಲ್ಲಿ ಅನ್ನ ಪ್ರಸಾದವನ್ನು ಸ್ವೀಕರಿಸುವುದಕ್ಕೆ ನಾವೊಂದು ಹತ್ತು ಸಾವಿರ ಹದಿನೈದು ಸಾವಿರ ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ಇಪ್ಪತ್ತೈದು ಸಾವಿರವನ್ನು ದಾಟ್ತಾ ಇದೆ ನಿತ್ಯ.
ಹಾ ನಿತ್ಯ.
ಹಾ, ಇವತ್ತು ಈಗ ನಾವು ಇಲ್ಲಿ ಒಂದು ಸುಮಾರು ಹತ್ತು ಮೂವತ್ತು ಸಾವಿರ ಜನರ ಏರ್ಪಾಡನ್ನು ಮಧ್ಯಾಹ್ನಕ್ಕೆ ಮಾಡಿದ್ದೇವೆ.
ಹಾ
ರಾತ್ರಿ ಒಂದು ಮೂವತ್ತು ಸಾವಿರ ಜನರ ಏರ್ಪಾಡನ್ನು ಮಾಡ್ತಾ ಇದ್ದೇವೆ.
ಹಾ
ನಾಳೆ ನಮ್ಮ ನಿರೀಕ್ಷೆ ಪ್ರಕಾರ ನಾಳೆ ಮಧ್ಯಾಹ್ನ ಐವತ್ತು ಸಾವಿರ ಜನರನ್ನು ದಾಟಬಹುದು ಅಂತ ಹೇಳುವ ನಿರೀಕ್ಷೆಯಲ್ಲಿದ್ದೇವೆ. ಅದೇ ರೀತಿ ನಾಳೆ ಸಂಜೆ ಆಗಿ ರಾತ್ರಿ ಒಂದು ಐವತ್ತು ಸಾವಿರ ಒಂದು ದಾಟಬಹುದು. ನಾಳೆ ಒಂದು ಲಕ್ಷ ಜನರ ಎಕ್ಸ್ಪೆಕ್ಟೇಷನ್ ನಮ್ಮ ಇದರಲ್ಲಿ ಉಂಟು. ಅದಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳು ಎಲ್ಲವನ್ನ ನಾವು ತಯಾರು ಮಾಡ್ತಾ ಇದ್ದೇವೆ. ಸುಮಾರು ನೂರು ಜನ ಪಾಕ ಮಾಡುವಂತಹ ಕೆಲಸ ನಿರತರಾಗಿದ್ದಾರೆ.
ನೂರು ಜನ ಇದ್ದಾರೆ ಬಾಣಸಿಗರು.
ನೂರು ಜನರಿದ್ದಾರೆ. ಹೌದು. ಅದೇ ರೀತಿ ಸಾವಿರಾರು ಕಾರ್ಯಕರ್ತರು ನಮ್ಮ ಕಾಸರಗೋಡು ಹಾಗೂ ಮಂಗಳೂರು ಜಿಲ್ಲೆಯ ವಿವಿಧ ಮೂಲೆಗಳಿಂದ ಬಂದಂತಹ ಕಾರ್ಯಕರ್ತರು ಇಲ್ಲಿ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಲೋಕಲ್ ಲೋಕಲ್ ಇರುವಂತಹ ಕಾರ್ಯಕರ್ತರು ಈ ಪಾಕಶಾಲೆಯ ಒಳಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜನರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಬಂದಂತಹ ಎಲ್ಲರೂ ದೇವರ ಅನ್ನಪ್ರಸಾದವನ್ನು ಸ್ವೀಕರಿಸುವ ಹಾಗೆ ಎಲ್ಲ ವ್ಯವಸ್ಥೆಯು ಸರಿಯಾದ ರೀತಿಯಲ್ಲಿ ನಡೀತಾ ಇದೆ. ಇನ್ನೀಗ ಬ್ರಹ್ಮಕಲಶ ನಾಡ್ದು ನಡೆಯಲಿಕ್ಕಿದೆ, ಪ್ರತಿಷ್ಠೆ ನಡೆಯಲಿಕ್ಕಿದೆ. ಆ ದಿವಸಗಳೆಲ್ಲ ಲಕ್ಷಾಂತರ ಜನರು ಬರುವಂತಹ ನಿರೀಕ್ಷೆಯಲ್ಲಿದ್ದೇವೆ. ಅದಕ್ಕೆ ಬೇಕಾದಂತಹ ಎಲ್ಲ ಪಾತ್ರ ಸಾಮಗ್ರಿಗಳನ್ನು ತಯಾರು ಮಾಡಿಕೊಂಡಿದ್ದೇವೆ. ಎಲ್ಲ ನಮ್ಮ ಉಗ್ರಾಣದಲ್ಲಿ ಬೇಕಾದಷ್ಟು ವಸ್ತುಗಳು ವಸ್ತು ರೂಪದಲ್ಲಿ ಜನರು ಕಳಿಸ್ತಾ ಇದ್ದಾರೆ. ಅದೆಲ್ಲವನ್ನ ಜನರಿಗೆ ಕಳಿಸಿದಂತಹ ಜನರಿಗೆ, ದೇವರ ಭಕ್ತರಿಗೆ ಅದನ್ನೆಲ್ಲ ನಾವು ಹಂಚುವಂತಹ ಕೆಲಸದಲ್ಲಿ ನಾವೆಲ್ಲ ನಿರತರಾಗಿದ್ದೇವೆ. ನಮ್ಮ ನೂರಾರು ಕಾರ್ಯಕರ್ತರು ಇಲ್ಲಿ ರಾತ್ರಿ ಹಗಲು ದುಡಿಯುತ್ತಾ ಇದ್ದಾರೆ.
ಹಾಗೆ.
ಆ ದುಡಿಯುವುದರ ಪರಿಣಾಮವಾಗಿ ಇಷ್ಟು ಒಳ್ಳೆಯ ರೀತಿಯಲ್ಲಿ ಈ ಸುಸೂತ್ರವಾಗಿ ಇಷ್ಟವಾಗಿ ನಡೆದಿದೆ.
ಸುಸೂತ್ರವಾಗಿ.
ಇನ್ನು ಮುಂದೆಯೂ ಆ ದೇವರ ದಯೆಯಿಂದ, ಮದನಂತೇಶ್ವರ ಸಿದ್ಧಿವಿನಾಯಕ ದಯೆಯಿಂದ ಒಳ್ಳೆ ರೀತಿಯಲ್ಲಿ ಇದು ನಡೀತದೆ ಎಂಬಂತಹ ಆತ್ಮವಿಶ್ವಾಸ ನಮ್ಗೆಲ್ರಿಗೂ ಇದೆ. ಅದರಿಂದ ಎಲ್ಲ ಜನರು ಈ ಮಹಾ ಒಂದು ಪುಣ್ಯ ಕಾರ್ಯದಲ್ಲಿ ಬಂದು ಭಾಗವಹಿಸಬೇಕು, ಶ್ರೀದೇವರ ಅನ್ನಪ್ರಸಾದವನ್ನು ಸ್ವೀಕರಿಸಬೇಕು. ದೇವರ ಮಹಾ ಗಣಪತಿ ಹಾಗೂ ಮದನಂತೇಶ್ವರ ದೇವರ ಆ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ನಿಮ್ಮನ್ನು ಮತ್ತೊಮ್ಮೆ ಈ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆಗೆ ಸ್ವಾಗತಿಸ್ತಾ ಇದ್ದೇವೆ.
ಈಗ ಇಲ್ಲಿ ಬಾಣಸಿಗರು ಒಂದು ನೂರು ಜನ ಅಂತ ಹೇಳಿದ್ರು, ಅದರ ನೇತೃತ್ವವನ್ನು ವಹಿಸಿದವರು ಯಾರು, ಅದರ ಬಗ್ಗೆ ಹೇಳುದು?
ಹೌದು, ಅದರಲ್ಲಿ ಅದರ ನೇತೃತ್ವವನ್ನು ಇದೆ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಮಿತಿಯ ನೇತೃತ್ವದಲ್ಲಿ ಅನ್ನದಾನದ ನೇತೃತ್ವವನ್ನು ವಹಿಸಿ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಮಾಡಿದಂತ ಬೇಳ ನರಸಿಂಹಾಡಿಗಳು ಪರಂಪರಾಗತವಾಗಿ ಒಳ್ಳೆಯ ಪಾಕದಾರಿ ತಜ್ಞರು ಅವರೇ ಇಲ್ಲಿಯೂ ಅದರ ನೇತೃತ್ವವನ್ನು ತೆಗೆದುಕೊಂಡು ನಡೀತಾ ನಡೆಸ್ತಾ ಇದ್ದಾರೆ.
ಪಾಕದ
ಅವರ ಕೈಗಳಿಗೆ ಎಲ್ಲ ಬೇರೆ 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 ಸ್ಥಳದಿಂದ ಬಂದಂತ ಅ- ಅಡಿಗೆ ಭಟ್ರುಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ರೀತಿಯ ಅಡಿಗೆ, ಇದುವರೆಗೆ ನಡೆದಂತಹ ಅಡಿಗೆಯ ಬಗ್ಗೆ ಜನರ ಅದನ್ನು ಸ- ಸೇವಿಸಿದಂತಹ ಜನರ ಭಕ್ತಾದಿಗಳು ಒಳ್ಳೆಯ ಅಭಿಪ್ರಾಯವನ್ನು ಹೇಳಿಕೊಂಡು ಹೋಗಿದ್ದಾರೆ.
ಈಗ ಒಂದು ಇಷ್ಟು ದೊಡ್ಡ ಸುಸಜ್ಜಿತವಾದ ಒಂದು ಪಾಕಶಾಲೆಯನ್ನು ನಿರ್ಮಾಣ ಮಾಡಿದ್ದೀರಿ. ಎಷ್ಟು ದಿವಸ ಆಗಿದೆ ಇದನ್ನು ಮಾಡ್ಲಿಕ್ಕೆ? ಯಾವಾಗ ಇದರ ಕೆಲಸ ಶುರು ಮಾಡಿದ್ದೀರಿ?
ಇದು ಸಾಧಾರಣ ಒಂದು ಎರಡು ತಿಂಗಳಿಂದಲೇ ಶುರುವಾಗಿದೆ ಕೆಲಸ.
ಹಾ,
ಆದ್ರೆ ಕೊನೆಯ ಹಂತದಲ್ಲಿ ಮಾತ್ರವೇ ಇದು ಪೂರ್ಣವಾದ ರೀತಿಯಲ್ಲಿ ಮಾಡಿದೆ.
ಬೇಗ ಪಡೆದುಕೊಂಡು
ನಮ್ಮ ಗಣೇಶ್ ಭಂಡಾರಿ ಅಂತ ಹೇಳಿ ಇಲ್ಲಿಯವರೇ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ಇಲ್ಲಿ- ಇಲ್ಲಿದ್ದಾರೆ. ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ಈಗ ಎಲ್ಲ ಚಪ್ಪರದ ವ್ಯವಸ್ಥೆ, ಈ ಒಲೆಯ ವ್ಯವಸ್ಥೆ ಇದೆಲ್ಲವನ್ನ ಅದಕ್ಕೆ ನೇ- ನೇತೃತ್ವ ಕೊಟ್ಟು ಮಾ- ಇವರು ಗಣೇಶ್ ಭಂಡಾರಿ ಅವರೆಲ್ಲ ಮಾಡಿ ಸ- ಇದು ಮಾ- ಮಾಡಿದ್ದಾರೆ.
ಇವರು ಗಣೇಶ್ ಭಂಡಾರಿ. ನಾಲ್ಕು ಹೊತ್ತು ಸಹ ಊಟ ಮತ್ತೆ ತಿಂಡಿ ಇದೆ.
ಹೌದು.
ಅದಕ್ಕೆ ಈ ಮೆನು ಎಲ್ಲ ಹೇಗ ಮುಂಚೆ ಹೇಗೆ ಸಿದ್ಧತೆ ಮಾಡಿದ್ದಾರೆ ಅಂದ್ರೆ ಇಂಥ ದಿವಸ ಇಂಥ ತಿಂಡಿ ಆಗ್ಬೇಕು ಹಾಗೆ ಏನಾದ್ರು ಸಿದ್ಧತೆ ಮಾಡಿದ್ರೆ?
ನಾವು ನಾವು ಒಂದು ದಿವಸ ಮೊದಲು ಇವತ್ತು ನಾಳೆಗೆ ಏನಾಗ್ಬೇಕು ಅಂತ ಹೇಳಿ ಇವತ್ತು ಇವತ್ತು ಸಿದ್ಧತೆ ಮಾಡಿಕೊಳ್ತೇವೆ.
ಇವತ್ತು ಸಿದ್ಧತೆ ಮಾಡು
ಅದಕ್ಕೆ ಬೇಕಾದಂತಹ ಸ- ಬೇಕಾದ ವಸ್ತುಗಳನ್ನ ನಮ್ಮ ನಮ್ಮ ಸಾಮಗ್ರಿಗಳನ್ನ ನಮ್ಮ ಸ್ಟೋರ್ ಇಂದ ನಾವು ತರ್ತಾ ಇದ್ದೇವೆ.
ಸಾಮಗ್ರಿಗಳು
ತಂದು ಅದು ಅದರ ಪಟ್ಟಿಯನ್ನ ಅವತ್ತಾವತ್ತು ನಾಳೆ ಬೇಕಾದನ್ನು ಇವತ್ತು ಕೊಡ್ತಾ ಇ- ಇದ್ದೇವೆ ಅಲ್ಲಿ. ಅದು ಆ ರೀತಿ ನಾವು ಮಾ- ಮಾಡ್ತಾ, ನಾಳೆಗೆ ಏನಾಗ್ಬೇಕು ಇವತ್ತು ಏನಾಗ್ಬೇಕು ಅಂತ ನಾವು ಹಾಗೆ ತೀರ್ಮಾನ ಮಾಡಿ, ಮತ್ತೆ ಅದರಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಗಳಾಗ್ಬಹುದು.
ಇರ್ಬೋದು.
ಅದು ಆ ಸಮಯದ ಮತ್ತು ನಮ್ಮ ಗ- ಉಗ್ರಾಣದಲ್ಲಿರುವಂತಹ ವಸ್ತುಗಳನ್ನು ಹೊಂದಿಕೊಂಡು ಮಾಡುವಂತಹದ್ರಲ್ಲಿ ಬದಲಾವಣೆಗಳಿರ್ಬೋದು ಅಷ್ಟೇ.
ಒಟ್ಟು ಸ್ವಯಂ ಸೇವಕರು ಎಷ್ಟು ಜನ ಇರ್ಬೋದು ಸರ್? ಅಂದ್ರೆ ಬರೀ ಪಾಕಶಾಲೆ ಅಲ್ಲದೆ ಅಲ್ಲಿ ಬಳಸ್ಲಿಕ್ಕೂ ಇದ್ದಾರೆ, ಎಷ್ಟು ಜನ ಇರ್ಬೋದು?
ಎಲ್ಲ ಇದ್ದಾರೆ. ಸಾಧಾರಣ ಒಂದು ದಿವಸದಲ್ಲಿ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಸ್ವಯಂ ಸೇವಕರಿದ್ದಾರೆ ನಿತ್ಯ.
ನಿತ್ಯ
ಮತ್ತೆ ಕೆಲವರು ಬಂದು ಹೋಗುವಂತ ಅದು ಬೇರೆ ಇರ್ತದೆ.
ಬಂದು ಹೋಗ ಹಾಗೆ ಇರ್ತಾರೆ ಫಿಕ್ಸ್ ಅಂತ.
ಫಿಕ್ಸ್ ಆಗಿ ಒಂದೂವರೆ ಸಾವಿರ, ಎರಡು ಸಾವಿರದವರೆಗೆ ಇದ್ದಾರೆ. ಬ- ಪಾಕಶಾಲೆಯಲ್ಲಿ ಪಾಕಶಾಲೆಯಲ್ಲಿ ಅನ್ನ ಛತ್ರದಲ್ಲಿ ಬ- ಬಡಿಸುವಲ್ಲಿ, ದೇವಸ್ಥಾನದಲ್ಲಿ ಅಲ್ಲಿ ಒಂದು ಅನ್ನ ಅನ್ನ ಛತ್ರ ಉಂಟು, ಅದು ಅಲ್ಲಿ ಇ- ಇದ್ದಾರೆ. ಈ ರೀತಿ ಎಲ್ಲ ಕಡೆಗಳಲ್ಲಿ ಸ್ವಯಂ ಸೇವಕರು ಇದ್ದಾರೆ ಸುಮಾರು.
ಈ ಪಾಕಶಾಲೆಯ ಕೆಲಸ ನಿರಂತರ, ಯಾಕಂದ್ರೆ ನಾಲ್ಕು ಹೊತ್ತು ನಿಮಗೆ ಊಟ ಇರೋ ಕಾರಣ ಯಾರಿಗೂ ರೆಸ್ಟ್ ಅಂತಿಲ್ಲ.
ಹೌದು,
ಆದ್ರೆ ಶಿಫ್ಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಏನಿಲ್ಲ. ಶಿಫ್ಟ್ ಅಲ್ಲಿ ಕೆಲಸ ಮಾಡುವಂತ ಇವರು ನಮ್ಮ ಅಡಿಗೆ ಭಟ್ರುಗಳಲ್ಲಿ ಕೆಲವರು ಶಿಫ್ಟ್ ಅಲ್ಲಿ ಕೆಲಸ ಮಾಡುವಂತವರು ಇದ್ದಾರೆ. ಯಾಕಂತಂದ್ರೆ ನಮ್ಗೆ ಬೆಳಿಗ್ಗೆ ಬಂದ್ರೆ ರಾತ್ರಿ ಹನ್ನೊಂದು, ಹನ್ನೆರಡು, ಒಂದು ಗಂಟೆವರೆಗೆ ಇಲ್ಲಿ ನಾವು ಇರ್ತೇವೆ.
ನಾವೆಲ್ಲ ಬೆಳಿಗ್ಗೆ ಬಂದ್ರೆ
ಮತ್ತೆ ಹೋ- ನಾವು ಹೋಗ್ತೇವೆ. ಮರುದಿವಸ ಬೆಳಿಗ್ಗೆ ಆರು ಗಂಟೆ, ಏಳು ಗಂಟೆಗೆ ನಾವು ಬರ್ತೇವೆ. ಅದು ಮ- ಕಾರ್ಯಕರ್ತರ ಈ ನಮ್ಮ ಈ ಸ್ವಯಂ ಸೇವಕರ ಹಾಗೆ ಎಲ್ಲ ಒಂದು ಎಂಟು ಒಂಬತ್ತು ಗಂಟೆಗೆ ಬರ್ತಾರೆ. ಅಂತ ಹೇಳಿದ್ರೆ ಹನ್ನೊಂದು, ಬೆಳಿಗ್ಗೆ ಏಳು ಗಂಟೆಗೆ ಶುರುವಾದ್ರೆ ಹನ್ನೊಂದು ಗಂಟೆಗೆ ನಿಲ್ಲಿಸುವ ಅಂತ ಹೇಳಿ ಹನ್ನೊಂದುವರೆಗೆ ಅನ್ನದಾನ ಶುರು ಆಗ್ತದೆ. ಅದನ್ನು ಅನ್ನಪ್ರಸಾದವನ್ನು ಹನ್ನೊಂದುವರೆಗೆ ಶುರು ಮಾಡಿದ್ರೆ ಅದನ್ನ ಮೂರುವರೆ ನಾಲ್ಕು ಗಂಟೆವರೆಗೆ ಅದು ಆಗ್ತದೆ. ನಾಲ್ಕು ಗಂಟೆಗೆ ಮತ್ತೆ ಒಂದು ಲಘು ಉಪಹಾರದ ವ್ಯವಸ್ಥೆಯನ್ನ ಮಾಡ್ತೇವೆ. ಅದು ಏಳು ಗಂಟೆಗೆ ಅದನ್ನು ನಿಲ್ಲಿಸ್ತೇವೆ. ಏಳು ಏಳುವರೆಗೆ ಅನ್ನ ಪ್ರಸಾದವನ್ನು ಕೊಡ್ಲಿಕ್ಕೆ ಶುರು ಮಾಡ್ತೇವೆ. ಈ ರೀತಿ ಕಂಟಿ ಅದು ಸಾಧಾರಣ ಒಂದು ಹನ್ನೊಂದುವರೆ, ಹನ್ನೆರಡುವರೆಗೂ ಹನ್ನೆರಡರವರೆಗೂ ಬಂದವರಿಗೆ ಇಲ್ಲ ಅಂತ ಇಲ್ಲ, ರಾತ್ರಿ ಕೊಡ್ತಾ ಇರ್ತೇವೆ. ಈ ರಾತ್ರಿ ನಮ್ಮ ಹೇರೂರಿನ ಬಾಲಕೃಷ್ಣ ಎಂಬಂತ ಅವರ ನೇತೃತ್ವದಲ್ಲಿ ಒಂದು ಎಪ್ಪತ್ತೈದು ಜನರು ಬರ್ತಾರೆ. ಅವರು ಅವರು ಏಳು ಗಂಟೆಗೆ, ಏಳು ಏಳುವರೆ ಒಳಗೆ ಇಲ್ಲಿಗೆ ಮುಟ್ತಾರೆ.
ಅವರ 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 ಕಾರ್ಯ
ಆ ಮುಟ್ಟಿ ಅಂದ್ರೆ ಇಲ್ಲಿರುವ ಎಲ್ಲಾ ಪಾತ್ರಗಳನ್ನ ತೊಳೆದು ಆಮೇಲೆ ಎಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ.
ಫ್ರೀಯಾ ಇಲ್ಲ, ಅವರು ರಾತ್ರಿ ಬರುವ ಬರುವುದು ಏಳುವರೆಗೆ ಬಂದ್ರೆ ಒಂದು ಅವರು ಫ್ರೀ, ಎಲ್ಲ ಫ್ರೀ ಆಗಿ.
ಅವರಿದ್ದಾರೆ ಈಗ ಅಲ್ಲಿ ಅವರು. ರಾತ್ರಿ ಏಳುವರೆಗೆ ಬರುವುದು. ಫುಲ್ ಜವಾಬ್ದಾರಿ ಅವರದ್ದೇ.
ಈ ಎಪ್ಪತ್ತೈದು ಜನರು ಅವ್- ಯಾವುದೇ ಪ್ರತಿಫಲ ಇಲ್ಲದೆ ದೇವರ ಸೇವೆ ಮಾಡುವಂತೇಳಿ ಅವಾಗ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿಯೂ ಮಾಡಿದ್ದಾರೆ.
ಮಾಡಿದ್ದಾರೆ.
ಈಗ ಇಲ್ಲಿಯೂ ಹಾಗೆ ಈ ಬ್ರಹ್ಮಕಲಶ ಕಳೆಯುವಷ್ಟು ದಿವಸ ಎಲ್ಲಾ ದಿವಸ ಬಂದು ನಾವು ಸೇವೆಯನ್ನು ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಈಗ ಯಾವ ನಿತ್ಯ ಬರ್ತಾ ಇದ್ದಾರೆ, ನಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲವನ್ನು ಕ್ಲೀನ್ ಮಾಡಿ ಎಲ್ಲಾ ಪಾತ್ರಗಳನ್ನು ತೊಳೆದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಅದನ್ನು ಜೋಡಿಸಿ ಇಟ್ಟುಕೊಂಡು ಎಲ್ಲ ಇಟ್ಟುಕೊಂಡು ಇದು ಎಲ್ಲ ಒಳ್ಳೆ ಕ್ಲೀನ್ ಮಾಡಿ ಹೋಗ್ತಾರೆ.